ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆ, ನಮ್ಮ P S I Shri Chandrashekhar ಅವರಿಗೆ ಆ, ಬಾತ್ಮಿ ಬರುತ್ತೆ. ನಮ್ಮ Basavakalyan ನಗರಕ್ಕೆ ಆ, ಜಲ್ಗಾಂವ್ ಊರಿನಿಂದ ಆ, ಒಂದು ಆ, ಅನಧಿಕೃತವಾಗಿ ಯಾವುದೇ ಲೈಸೆನ್ಸ್ ಇರದೆ ಹಾಗೂ ಪ್ರೊಹಿಬಿಟೆಡ್ ಗಾಂಜಾವನ್ನು ತೆಗೆದುಕೊಂಡು ಬರ್ತಾ ಇದ್ದಾರಂತೆ ಮಾಹಿತಿ ಮೇರೆಗೆ ನಮ್ಮ ಪಿ ಎಸ್ ಐ ಚಂದ್ರಶೇಖರ್ ಅವರು ಹಾಗೂ ನಮ್ಮ ಸಿ ಪಿ ಐ ಅಲಿ ಸಾಹೇಬ್ರವರ ನೇತೃತ್ವದಲ್ಲಿ ಆ, ನಮ್ಮ ಸಿಬ್ಬಂದಿಗಳಾದ ಆ, ವಿನೋದ್, ದರ್ಯಪ್ಪ, ಶ್ರೀಕಾಂತ್, ಭಾಗ್ಯವಂತ್, ಮುತ್ತಪ್ಪ ಎಲ್ಲರೂ ಸೇರಿಕೊಂಡು ನಮ್ಮ ಖಾನಾಪುರ್ ಕ್ರಾಸ್ ಹತ್ತಿರ ಹೋಗಿ ಆ, ಅವರ ಮಹಾತ್ಮಿ ಬಾತ್ಮಿ ಮೇರೆಗೆ ಹೋಗಿ ಅಲ್ಲಿ ಕಾಯ್ದುಕೊಂಡು ಅಲ್ಲಿ ಇಬ್ಬರು ಆ, ಒಂದು ಐದು ಕೆ ಜಿಯ ಬ್ಯಾಗಿನಲ್ಲಿ ಅ- ಅಕ್ರಮವಾಗಿ ತರುವಂಥ ಒಂದು ಗಾಂಜಾವನ್ನು ತೆಗೆದುಕೊಂಡು ಹೋಗ್ತಾ ಇರೋದನ್ನು ತಿಳಿದುಕೊಂಡು ಕೂಡಲೇ ದಾಳಿ ಮಾಡಿ ಅವರಿಂದ ಆ, ಅವ್ರ ಕೈಯಲ್ಲಿದ್ದಂಥ ಒಂದು ಸಾಮಾನನ್ನು ಪರಿಶೀಲಿಸಲು ಆ, ಅದು ಅಕ್ರಮವಾದಂಥ ಗಾಂಜಾ ಇರುತ್ತೆ ಗೊತ್ತಾಗ್ತದೆ. ಅದನ್ನು ಕೂಡಲೇ ಒಬ್ಬ ಪತ್ರಾಂಕಿತ ಅಧಿಕಾರಿಗಳಿಂದ ಮತ್ತು ಹಾಗೂ ತೂಕದ ಮೆಜರ್ಮೆಂಟ್ ಮಾಡಿ ನೋಡಲು ಅದು ಐದು ಕೆ ಜಿ ಗಾಂಜಾವನ್ನು ಖಚಿತಪಡಿಸ್ಕೋತಾರೆ. ಅದರ ನಂತರ ಅವರಿಬ್ಬರ ಹೆಸರು ಆ, ಹರ್ಷಲ್ ಮತ್ತು ಜಗದೀಶ್, ಇವರಿಬ್ಬರು ಜಲ್ಗಾಂವ್ ಗ್ರಾಮದವರು, ಇಬ್ಬರು ಮಹಾರಾಷ್ಟ್ರದವರು. ಅವರನ್ನು ತೆಗೆದುಕೊಂಡು ಆ, ಕೇಳಲು ಸದರಿಯವರು ಈ ಐದು ಕೆ ಜಿ ಗಾಂಜಾವನ್ನು ಒಡಿಸ್ಸಾ ಮೂಲ ಹಾಗೂ ವಿಜಯವಾಡದಿಂದ ಹೈದರಾಬಾದ್ ಮುಖಾಂತರ ಜಲ್ಗಾಂವ್ಗೆ ತೆಗೆದುಕೊಂಡು ಹೋಗಿ ಅಲ್ಲಿಂದ ಇಲ್ಲಿ Basavakalyan ದಲ್ಲಿ ಆ, ಇದೆ ಅಲ್ಲಿ ಯಾರೊಬ್ಬರು ಮಾ ತೆಗೆದುಕೊಳ್ತಾರೆ ಅಂತಕೊಂಡು ಹೇಳಿ ಇಲ್ಲಿ ಮಾರಲಿಕ್ಕೆ ಬಂದಾಗ ಆ, ಸಿಕ್ಕಿದ್ದು ಇರುತ್ತದೆ. ಇದನ್ನು ಆ್ಯಕ್ಚುಲಿ ಇಲ್ಲಿ ಕಳಿಸಿದ್ದು ಒಬ್ಬರು ಯೂಸುಫ್ ಅಂತ ಹೇಳಿ, ಯೂಸುಫ್ ಬಾಬಾ, ಅವನು ಸಹಿತ ಜಲ್ಗಾಂವದವನು. ಅವನು ತರಿಸ್ಕೊಂಡು ಶೇಖರಿಸ್ಕೊಂಡು ಇವರಿಬ್ಬರ ಕಡೆಯಿಂದ ಕಳಿಸಿದ್ದು ನಮ್ಮ ಬಾತ್ ಕಚಿ ಮ- ಮಾಹಿತಿ ಮೇರೆಗೆ ಗೊತ್ತಾಗಿರುತ್ತದೆ. ಈ ಕುರಿತು ನಮ್ಮ Basavakalyan ದಲ್ಲಿ ಪ್ರಕರಣ ದಾಖಲಾಗಿದೆ. ದಾಖಲಾಗಿ ಮುಂದಿನ ತನಿಖೆಯನ್ನು ಮಾಡ್ತಾ ಇದ್ದೇವೆ. ಈ ಕುರಿತು ನಮ್ಮ ಎಸ್ ಮಾನ್ಯ ಎಸ್ ಪಿ ಸಾಹೇಬರು ಹಾಗೂ ಮಾನ್ಯ ಅಡಿಷನಲ್ ಎಸ್ ಪಿ ಸಾಹೇಬರ ಮಾರ್ಗದರ್ಶನದಲ್ಲಿ ಇದು ದಾಳಿಯಾಗಿದೆ. ಆ, ಜನರಿಗೆ ನಾವು ಕೇಳ್ಕೊಳ್ಳೋದು ಏನು ಅಂತಂತಂದರೆ, ಗಾಂಜಾ ಇದು ನಮ್ಮ ದೇಶದಲ್ಲಿ ಆ, ಕಾನೂನು ಬಾಹಿರವಾದಂಥದ್ದು, ಪ್ರೊಹಿಬಿಟೆಡ್ ಸಮ ಸಾಮಾನದು. ಅದನ್ನು ಯಾರೂ ಸಹಿತ ತೆಗೆದುಕೊಳ್ಳಬಾರ್ದು, ಸೇವಿಸಬಾರ್ದು. ಇದು ಕಾನೂನು ಬಾಹಿರ ಇರ್ತದೆ. ಅದಕ್ಕಾಗಿ ಇದ್ರ ಬಗ್ಗೆ ಯಾರಿಗಾದ್ರೂ ಮಾಹಿತಿ ಗೊತ್ತಾಯ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ಪೊಲೀಸ್ ಇಲಾಖೆಗೆ ತಿಳಿಸ್ಲಿಕ್ಕೂ ಸಹಿತ ಈ ಮುಖಾಂತರ ಹೇಳ್ತೇವೆ. ಅದ್ರ ಜೊತೆಗೆ ಈ ಕೆಲಸವನ್ನು ಮಾಡಿದಂಥ ಅಲಿ ಸಾಬ್ ಅವರ ನೇತೃತ್ವದಲ್ಲಿ ಪಿ ಎಸ್ ಐ ಹಾಗೂ ನಮ್ಮ ಸುರೇಶ್ ಹಜರ್ಗಿ ಆ, ಇವರೆಲ್ಲರೂ ಸೇರ್ಕೊಂಡು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ಮಾನ್ಯ ಎಸ್ ಪಿ ಸಾಹೇಬರು ಆ ರಿವಾರ್ಡನ್ನು ಸಹಿತ ಘೋಷಣೆ ಮಾಡಿರ್ತಾರೆ. Thank you.
ಬಸವಕಲ್ಯಾಣಕ್ಕೆ ಮಾರ್ಲತ್ತಾರ ಸರ್, ಬಸವಕಲ್ಯಾಣದವ್ರಿಗೆ ಮಾರ್ಬೇಕಿತ್ತಂತ ಹೆಂಗ ಸರ್ ಅದನ್ನ ಮುಂದಕ್ಕೆ ಹೋಗುತ್ತೆ?
ಬಸವ ಕಲ್ ಈಗ ಈಗ ಬಂದಿದ್ದ ಮಾಹಿತಿ ಮೇರೆಗೆ ಸರ್, Basavakalyan ದಲ್ಲಿ ಆ, ಯಾವ್ದಾದ್ರು ನಮ್ಮ ಖಾನಾಪುರ ಕ್ರಾಸ್ ಹತ್ರ ಬರ್ತೇವೆ ಅಂತ ತಿಳ್ಕೊಂಡು ಅವ್ರ ಇನ್ಫಾರ್ಮೆಂಟ್ಸ್ಗೆ ಹೇಳಿದ್ದಾರೆ. ಆ ಇನ್ಫಾರ್ಮೆಂಟ್ಗೆ ಏನು ಫೋನ್ ಬಂದಿದೆ, ಆ ಫೋನ್ ಮುಖಾಂತರ ನಾವು ಚೆಕ್ ಮಾಡ್ತಾ ಇದ್ದೇವೆ. ಇನ್ನೂ ಅದು ತನಿಖೆಯಲ್ಲಿ ಇರ್ತದೆ.